ಇಷ್ಟೆಲ್ಲ ಮಾಡಿದ್ರು ಮುನಿರತ್ನ ನಾಯ್ಡು ಅವನು ಕೂಡ ಗೇಮ್ ಮಾಡಿದ್ದಾನೆ ಅಂತ ಎಲ್ಲ ಹೇಳ್ತಾರೆ ಈಗ ಈ ಮರ್ಡರ್ ಕೇಸಲ್ಲಿ.
ನಿಜ ಸರ್?
ಅಲ್ಲ, that is ಆ ಒಳಗಡೆ ಹಾಕೋದ್ರಲ್ಲಿ ಕುಮಾರಸ್ವಾಮಿ ಜೊತೆ ಮಾತಾಡಿಕೊಂಡು ತೀಟೆ ತೀಸ್ಕೊಂಡಿದ್ದಾನೆ ಅಥವಾ I mean there is talks going on.
ಅಂದರೆ ದರ್ಶನ್ ಅವರು ಒಳ ಹಾಕೋದು.
ಈ ಜನ ಸುಳ್ಳೋ ಗೊತ್ತಿಲ್ಲ. ಆಮೇಲೆ ಮುನಿರತ್ನನ ಬಗ್ಗೆ ನಾವೇನು ಡೌಟ್ ಬೀಳಲ್ಲ, ಅವ್ನು ಮಾಡ್ತಾನೆ, ಅವನು ಅದೆಲ್ಲ ಕಲೆಗಾರ ಅವನು, ಯಾರ್ಯಾರಿಗೆ ಮಾಡಿಲ್ಲ. ನಮ್ಮ ಕ್ಲೈಂಟ್ ಒಬ್ಬಳು ವಿದ್ಯಾ ಹಿರೇಮಠ ಅಂತ, ಅವಳಿಗೆ ಬಟ್ಟೆ ಎಲ್ಲ ಬಿಚ್ಚಿ ಏನೇನೋ ಬಾಳ್ಸಿದ್ದಾನೆ ಅವ್ನು. ಮಾಡಿದ್ರೆ ಕೆಲಸ ಇವ್ರೆ ಅಶೋಕ್ ಹೇಳಿದ್ರಲ್ಲ ನನಗೆ HIVದು ಇನ್ಫೆಕ್ಷನ್ ಹಾಕಿ ಮಾಡ್ತಾ ಇದ್ದ ಅಂತ. ಹಂಗಾಗಿ ಮನ್ anything is possible with Munirathna. Darshan ಸ್ವಲ್ಪ ಒರಟು, ಇನ್ನೋಸೆಂಟ್ ಬೇರೆ, ಮೀರ್ ಸಾಧಕ್ ಬೇರೆ. ಈ ಮುನಿರತ್ನ ನಾಯ್ಡು ಒಂದು ಮೀರ್ ಸಾಧಕ್ ಇದ್ದಂಗೆ, ಒಂದು ಇತಿಹಾಸ ತೆಗೆದಾಗ ಮೀರ್ ಸಾಧಕ ಇದ್ದಂದ್ರೆ ಈ ಮೀರ್ ಸಾಧಕನ ಕ್ಯಾರೆಕ್ಟರ್ ಇವನು. ಅಂದರೆ ಜೊತೆಲೇ ಇರ್ತಾನೆ, ಅಲ್ಲೇ ಬೆಂಕಿ ಇಟ್ಬಿಟ್ಟಿರ್ತಾನೆ. ಸೊ ಹಂಗಾಗಿ I think ಸ್ವಲ್ಪ ಎಚ್ಚರವಾಗಿರ್ಬೇಕಾಯ್ತು ಅಂತ ಅನ್ನಿಸ್ತದೆ. ಆಮೇಲೆ ಈ ಶೆಡ್ಡೆಲ್ಲ ಬೇಕಾಗಿಲ್ಲ, ಶೆಡ್ಡು, ಬಾಯಿ, ಪೌಡ್ರು ಇವೆಲ್ಲ ಸ್ವಲ್ಪ ದೂರ ಇದ್ದರೆ ಒಳ್ಳೆಯದು ಅಂತ ಅನ್ನಿಸ್ತದೆ.